ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗಿದೆ. ನೋಡಿ ಕಾಣಿಸ್ತಿದೆಯಾ? ನೋಡಿ ಇವಾಗ ಲಾಂಗ್ ರೈಡರ್ ಹೊಂಟಿದೆ ಒಂದು ಮಹಾರಾಷ್ಟ್ರ ಗಾಡಿಗೆ. ನೋಡಿ ಹುಬ್ಬಳ್ಳಿ ಟು ಪುಣೆ, ವಾಯ್ ಬಂದ್ಬಿಟ್ಟು ಬೆಳಗಾವಿ, ಕೊಲ್ಲಾಪುರ್, ಪುಣೆ, ಬೆಳಗಾವಿ ಸಾರಿ ಹುಬ್ಬಳ್ಳಿ ಡಿಪೋ ಗಾಡಿ. ಸೀಲ್ ಇಲ್ಲ, ಅಂದರೆ ಡಿವಿಷನ್ ಯಾವುದಿಲ್ಲ. ನೋಡಿ ಇಲ್ಲಿ ಆಟಿಂಗ್ ಆಗಿದೆ ಗಾಡಿಗಳು ಕಾಣಿಸ್ತಿದೆಯಾ? ನೋಡಿ ಇವಾಗ ಬಂದಿದೆ ಬೆಳಗಾವಿ ಟು ಬೆಂಗಳೂರು 5ನೇ ಡಿಪೋ ಗಾಡಿ, ಹುಬ್ಬಳ್ಳಿ ಬೆಳಗಾವಿ 5ನೇ ಡಿಪೋ ಆಪ್ರೇಟ್ ಮಾಡ್ತಿರೋದು. ನೋಡಿ Lingsugur to sorry Hubballi to Lingsugur, ವಾಯ್ ಬಂದ್ಬಿಟ್ಟು ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಮುದ್ಗಲ್, ಲಿಂಗಸೂರು. ನೋಡಿ ಇವಾಗ ಹೊಡ್ತಾ ಇದೆ ಗಾಡಿ. ಟೈಮ್ ಬಂದ್ಬಿಟ್ಟು 5:30. ಲಿಂಗಸೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೋ ಗಾಡಿ. ನೋಡಿ ಇಲ್ಲೊಂದಿದೆ ನೋಡಿ ಇವಾಗ ಹುಬ್ಬಳ್ಳಿ ಟು ಬಳ್ಳಾರಿ, ವಾಯ್ ಬಂದ್ಬಿಟ್ಟು ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಕುರುಗೋಡು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೋ ಗಾಡಿ. ಬನ್ನಿ ಒಂದು ತೋರಿಸ್ತೀನಿ ಇವಾಗ. ನಮ್ಮ ಜನಕ್ಕೆ ಎಷ್ಟು ಬುದ್ಧಿವಾದ ಹೇಳಿದ್ರು ಅರ್ಥವಾಗಲ್ಲ, ಆಯ್ತಾ? ನೋಡಿ ಅಲ್ಲೇ ತೋರಿಸ್ತೀನಲ್ವಾ ಗಾಡಿ, ಅಂದರೆ ಬೋರ್ಡು ಹುಬ್ಬಳ್ಳಿ ಟು ಇಳಕಲ್. ಸರ್ ಇವಾಗ ಸರಿ ಹಾಕಿದ ಬೋರ್ಡು. ನೋಡಿ ಅಲ್ಲೇ ಸ್ಲೀಪರ್ ಗಾಡಿ ಕಾಣಿಸ್ತಿದೆಯಾ? ನೋಡಿ ಬಸವ ಕಲ್ಯಾಣ ಡಿಪೋದು, ಹುಬ್ಬಳ್ಳಿ ಟು ಬಸವ ಕಲ್ಯಾಣ, ವಾಯ ಬಂದ್ಬಿಟ್ಟು ಸವದತ್ತಿ, ಧಾರವಾಡ, ಬಿಜಾಪುರ್. ನೋಡಿ ಅವನು ಮಹಾರಾಷ್ಟ್ರ ಹೋಗ್ತಾನೆ, ಹೋಗಿ ಮತ್ತೆ ಕರ್ನಾಟಕಕ್ಕೆ ಬರ್ತೆ ಗಾಡಿ. ಮುಧೋಳ, ಜಮಖಂಡಿ ಆ ರೂಟಲ್ಲಿ ಬರ್ತಾನೆ. ಹಿಂದಿಯಲ್ಲಿ ಹಾಕಿದ್ದಾನೆ ಅವನು. ಜನರು ಅವರು ಹಾಕಲ್ಲ, ನಮ್ಮದು ಕನ್ನಡ ಇವರು ಹಾಕ್ತಾರೆ. ನೋಡಿ ಮಾರ್ನಿಂಗ್ ಗಾಡಿ ಹೋಗ್ತಿದೆ ಇವಾಗ. ಹುಬ್ಬಳ್ಳಿ ಟು ಇಳಕಲ್, ವಾಯ ಬಂದ್ಬಿಟ್ಟು ನಾವು ಸಾರಿ ಮರಗುಂದ, ನವಲಗುಂದ, ಬಾದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್. ಗುಳೇದಗುಡ್ಡ ಡಿಪೋ ಅವರು ಮಾಡ್ತಾರೋ ಗಾಡಿ. ನೋಡಿ ಇಲ್ಲೊಂದು ಲಾಂಗ್ ರೂಟ್ ಬಂದಿದೆ ನೋಡಿ ಇವಾಗ ಗಾಡಿ. ಮಂಗಳೂರು ಟು ಅಮೀನಗಡ, ವಾಯ ಬಂದ್ಬಿಟ್ಟು ಉಡುಪಿ, ಕುಂದಾಪುರ್, ಸಿರ್ಸಿ, ಹುಬ್ಬಳ್ಳಿ, ನರಗುಂದ, ಕೆಳಗೇರಿ ಕ್ರಾಸ್, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಅಮೀನಗಡ. ಮಂಗಳೂರು ಫಸ್ಟ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೋ ಗಾಡಿ.
ಇಲ್ಲೇ ಬರ್ತಾವಂದ ನಾನು.